ನಮಸ್ತೆ ಸ್ನೇಹಿತರೆ, ತಾವು ನೋಡ್ತಾ ಇರೋವಂಥ ಈ ಒಂದು ಅತ್ಯದ್ಭುತವಾದಂತಹ ರಮಣೀಯವಾದಂತಹ ಚಿತ್ರಣ ವಾಟದ ಹೊಸಹಳ್ಳಿ ಕೆರೆ ಅಂತ ಹೇಳ್ಬಿಟ್ಟು ಗೌರಿಬಿದನೂರು ತಾಲೂಕು. ಈ ಒಂದು ಕೆರೆ ಸಾರ್ವ ಸರ್ವಕಾಲ ಸಾರ್ವಕಾಲಿಕ ಕೆರೆ, ಯಾವಾಗಲೂ ಸಹ ಇದರಲ್ಲಿ ನೀರು ತುಂಬಿ ತುಳುಕಿರುತ್ತೆ. ಆದರೆ ಇದರ ಒಂದು ಸೌಂದರ್ಯವನ್ನು ಈ ಒಂದು ಮಳೆಗಾಲದ ಈ ಬೆಳ್ಳಿ ಮೋಡಗಳು ತಾವು ನೋಡ್ತಾ ಇದ್ದೀರಿ. ಆಕಾಶ ನೀಲಿ ಒಂದು ಬ್ಯಾಕ್ಗ್ರೌಂಡಲ್ಲಿ ಅದ್ರ ಮೇಲ್ಗಡೆ ಈ ಬೆಳ್ಳಿ ಮೋಡಗಳನ್ನು ನಾವು ನೋಡೋದೇ ಒಂದು ಸಂತೋಷ ಕಣ್ರಿ. ಇದಕ್ಕೆ ನೂರು ಜನ್ಮದ ಪುಣ್ಯ ಬಂದಿರಬೇಕು. ಮತ್ತು ನಮ್ಮ ಕಣ್ಣುಗಳು ಒಂದು ಸೌಭಾಗ್ಯನ ಮಾಡಿರ್ಬೇಕು ಇದನ್ನು ನೋಡಬೇಕಾದ್ರೆ. ಅಷ್ಟು ಖುಷಿಯಾಗ್ಬಿಡ್ತು ನನಗೆ. ಎರಡು ಎರಡು ಕಣ್ಣುಗಳು ಸಾಲಲ್ಲ ಅಂತ ಹೇಳ್ತಾರಲ್ಲ, ಆ ಗಾದೆ ಮಾತು ಇವತ್ತು ನಿಜ ಅನಿಸುತ್ತೆ. ಯಾಕೆಂದರೆ ಅಷ್ಟು ಸಂತೋಷ ಆಯಿತು. ಎರಡು ಕಣ್ಣುಗಳು ನಿಜವಾಗ್ಲೂ ಸಾಲೋದಿಲ್ಲ. ಈ ಒಂದು ಸೌಂದರ್ಯನ ವರ್ಣಿಸೋಕ್ಕೂ ನನ್ನ ಕೈಲಿ ಆಗ್ತಾಯಿಲ್ಲ. ಅಷ್ಟು ಅತ್ಯದ್ಭುತವಾದಂಥ ಒಂದು ಚಿತ್ರಣ. ಆ ನೀಲಿ ನೀಲೆ ನೀಲೆ ಅಂಬರ್ ಪರ್ ತಾವು ಕೇಳಿರ್ತೀರಿ. ನೀಲಿ ಬಾನಲಿ ತೇಲಿ ಹೋದೆನು ನಾನು ಈ ದಿನ, ಈ ಹಾಡುಗಳೆಲ್ಲ ತಾವು ಕೇಳಿರ್ತೀರಿ. ಅವೆಲ್ಲ ನನಗೆ ನೆನಪು ಬಂತಿವತ್ತು.
ಎಷ್ಟೋ ಅತ್ಯದ್ಭುತವಾದಂತಹ ಚಿತ್ರಣ ಇದು. ಮತ್ತು ಆ ಬೆಟ್ಟಗಳನ್ನು ನೋಡೋದೇ ಒಂದು ನಮಗೆ ಖುಷಿ, ಸೌಂದರ್ಯ, ರುದ್ರ ರಮಣೀಯ ಅದು ಬೆಟ್ಟಗಳು ನೋಡೋದಕ್ಕೆ. ಆದರೆ ಆ ಬೆಟ್ಟಗಳನ್ನು ಈ ಒಂದು ನೀಲಿ ಬ್ಯಾಕ್ಗ್ರೌಂಡಲ್ಲಿ ನೋಡಿದ್ರೆ ಅದರ ಸೌಂದರ್ಯ ನೆಕ್ಸ್ಟ್ ಲೆವೆಲಲ್ಲಿ ಇರುತ್ತೆ. ಅದ್ರ ಜೊತೆಗೆ ನೀರು, ನೀರಿನ ಸೌಂದರ್ಯ ಮತ್ತು ಅದನ್ನು ನೋಡೋದೇ ಒಂದು ರಮಣೀಯವಾದಂಥ ಸಂದರ್ಭ. ಆದರೆ ಮೇಲುಗಡೆ ಆಕಾಶ ಇದ್ದಾಗ ಎಷ್ಟು ರಮಣೀಯವಾಗಿರುತ್ತೆ. ಇವರು ಮೂರು ಜನನೂ ಸೇರಬೇಕು ಅನಿಸುತ್ತೆ. ನೀಲಿ ಆಕಾಶ, ಕೆಳಗಡೆ ಆ ನೀಲಿ ಬಣ್ಣದ ಹೊದಿಕೆ ಹೊಂದಿರುವಂತಹ ಈ ಸರೋವರದ ರೂಪಿ ನೀರು, ಮತ್ತು ನಮ್ಮ ಆ ಬೆಟ್ಟ, ನೀಲಿ ಬ್ಯಾಕ್ಗ್ರೌಂಡಿನ ಮುಂದೆ ಇರುವಂಥ ಈ ಬೆಟ್ಟ, ಇದನ್ನು ನೋಡೋದಕ್ಕೆ ಎಷ್ಟು ಜನ್ಮದ ಪುಣ್ಯ ಮಾಡಿದ್ವೋ ಅಷ್ಟು ಖುಷಿಯಾಯ್ತು ಇವತ್ತು. ತಮ್ಮ ಜೊತೆ ಎಲ್ಲ ಹಂಚ್ಕೊಳ್ತಾ ಇದ್ದೀನಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.